ಲೋಕಸಭೆ ಅಧಿವೇಶನದ ಮೊದಲ ದಿನದಿಂದಲೇ ಎನ್ ಡಿ ಎ ಸರ್ಕಾರವನ್ನ ಇಕ್ಕಟ್ಟಿಗೆ ಸಿಲುಕಿಸಿರುವಂತಹ ಇಂಡಿಯಾ ಒಕ್ಕೂಟ ಈಗ ಡೆಪ್ಯೂಟಿ ಸ್ಪೀಕರ್ ಹುದ್ದೆ ವಿಷಯದಲ್ಲೂ ಕೂಡ ದೊಡ್ಡ ನಡೆಯನ್ನು ಇಡೋದಕ್ಕೆ ಹೊರಟಿದೆಯಾ? ಸಂಪ್ರದಾಯದ ಪ್ರಕಾರ ವಿಪಕ್ಷಕ್ಕೆ ಡೆಪ್ಯೂಟಿ ಸ್ಪೀಕರ್ ಹುದ್ದೆ ಬಿಟ್ಟುಕೊಡೋದಕ್ಕೆ ಸಿದ್ಧವಿಲ್ಲದ ಬಿಜೆಪಿ ಹಾಗೂ ಎನ್ ಡಿ ಎಗೆ ಪಾಠ ಕಲಿಸೋದಕ್ಕೆ ಇಂಡಿಯಾ ಒಕ್ಕೂಟ ರೆಡಿಯಾಗಿದೆಯಾ? ಹಿರಿಯ ದಲಿತ ನಾಯಕನನ್ನ ಎದುರಿಟ್ಟು ಈವರೆಗೆ ಬಿಜೆಪಿ ಆಡ್ತಾ ಬಂದಿರುವಂತಹ ಆಟವನ್ನೇ ಈಗ ಅದರ ವಿರುದ್ಧ ವಿಪಕ್ಷಗಳು ಆಡಲಿವೆಯಾ? ಕಳೆದ ಐದು ವರ್ಷ ಡೆಪ್ಯೂಟಿ ಸ್ಪೀಕರ್ ಅನ್ನೇ ಆಯ್ಕೆ ಮಾಡದೆ ಕೂತಿತ್ತು ಮೋದಿ ಸರ್ಕಾರ. ಆದ್ರೆ ಈಗ ಸೀಟ್ ಹೆಚ್ಚಿಸಿಕೊಂಡು ಬಂದಿರುವಂತಹ ವಿಪಕ್ಷ ಇರುವಾಗ ಡೆಪ್ಯೂಟಿ ಸ್ಪೀಕರ್ ಆಯ್ಕೆ ಮಾಡೋದು ಮೋದಿ ಅವರಿಗೆ ಅನಿವಾರ್ಯ ಆಗಬಹುದು. ಆದ್ರೆ ಸಂಪ್ರದಾಯದ ಪ್ರಕಾರ ವಿಪಕ್ಷಕ್ಕೆ ಆ ಸ್ಥಾನವನ್ನ ಕೊಡುವಂತಹ ಸಾಧ್ಯತೆ ಮಾತ್ರ ಇಲ್ಲವೇ ಇಲ್ಲ ಅನ್ನುವಷ್ಟು ಕಡಿಮೆ. ಅದಕ್ಕಾಗಿನೇ ವಿಪಕ್ಷ ಇಂಡಿಯಾ ಒಕ್ಕೂಟ ಹೊಸದೊಂದು ಪ್ಲಾನ್ ನ ರೆಡಿ ಮಾಡ್ಕೊಂಡಿದೆ. ಇದ್ರ ಬಗ್ಗೆ ಕಂಪ್ಲೀಟ್ ಡೀಟೇಲ್ಸ್ ಕೊಡ್ತೀವಿ. ಅದಕ್ಕೂ ಮುನ್ನ ನೀವಿನ್ನು ನಮ್ಮ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂತಂದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ, ಹಾಗೆ ಅಲ್ಲೇ ಪಕ್ಕದಲ್ಲಿರುವಂತಹ ಬೆಲ್ ಐಕಾನ್ನ ಪ್ರೆಸ್ ಮಾಡಿ ನಮ್ಮನ್ನ ಬೆಂಬಲಿಸಿ. ಲೋಕಸಭೆಯ ಡೆಪ್ಯೂಟಿ ಸ್ಪೀಕರ್ ಆಯ್ಕೆ ವಿಚಾರದಲ್ಲಿ ಇಂಡಿಯಾ ಒಕ್ಕೂಟ ಹೊಸ ತಂತ್ರವನ್ನ ಹೆಣಿತಾ ಇರುವಂತಹ ಸುದ್ದಿಗಳಿವೆ. ಸಮಾಜವಾದಿ ಪಕ್ಷದ ಸಂಸದ ಹಿರಿಯ ದಲಿತ ನಾಯಕ ಅವಧೇಶ್ ಪ್ರಸಾದ್ ಅವರನ್ನ ಇಂಡಿಯಾ ಒಕ್ಕೂಟದ ಅಭ್ಯರ್ಥಿಯಾಗಿ ಕಣಕ್ಕಿಳಿಸುವಂತಹ ಚಿಂತನೆ ನಡೆದಿದೆ. ಆ ಮೂಲಕ ಸರ್ಕಾರದ ವಿರುದ್ಧ ಒಂದು ಪ್ರಬಲ ಅಸ್ತ್ರವನ್ನೇ ಪ್ರಯೋಗ ಮಾಡೋದಕ್ಕೆ ಮುಂದಾಗಿದೆ. ಕಾಂಗ್ರೆಸ್ ಮತ್ತು ಸಮಾಜವಾದಿ ಪಕ್ಷ ಮಾತ್ರ ಅಲ್ಲದೆ ತೃಣಮೂಲ ಕಾಂಗ್ರೆಸ್ ಕೂಡ ಈ ವಿಚಾರದಲ್ಲಿ ಸಹಮತ ಹೊಂದಿರೋದ್ರಿಂದ ಇದು ಮಹತ್ವವನ್ನು ಪಡೆದುಕೊಂಡಿದೆ. ಅವಧೇಶ್ ಪ್ರಸಾದ್ ಅವರನ್ನೇ ಡೆಪ್ಯೂಟಿ ಸ್ಪೀಕರ್ ಮಾಡುವಂತೆ ತೃಣಮೂಲ ಕಾಂಗ್ರೆಸ್ ಭಾನುವಾರ ಕೇಂದ್ರವನ್ನ ಒತ್ತಾಯಿಸಿರೋದಾಗಿ ವರದಿಗಳು ಹೇಳಿವೆ. ಯಾಕೆ ಈ ತಂತ್ರ ಬಹಳ ಬಲಯುತವಾಗಲಿದೆ ಅನ್ನೋದನ್ನ ನೋಡಬೇಕು. ಮೊದಲನೇದಾಗಿ ಅವಧೇಶ್ ಪ್ರಸಾದ್ ಅವರು ಅಯೋಧ್ಯೆ ಇರುವಂತಹ ಫೈಜಾಬಾದ್ ಲೋಕಸಭಾ ಕ್ಷೇತ್ರದ ಸಂಸದರಾಗಿದ್ದಾರೆ. ಅಲ್ಲಿ ಅವರು ಬಿಜೆಪಿ ಅಭ್ಯರ್ಥಿ ಲಲ್ಲು ಸಿಂಗ್ ವಿರುದ್ಧ ಐವತ್ನಾಲ್ಕು ಸಾವಿರದ ಐನೂರ ಅರವತ್ತೇಳು ಮತಗಳ ಅಂತರದಿಂದ ಗೆದ್ದಿದ್ದಾರೆ. ರಾಮ ಮಂದಿರ ಉದ್ಘಾಟನೆ ಮಾಡಿದ್ರೂ ಕೂಡ ಅಯೋಧ್ಯೆಯಲ್ಲಿ ಬಿಜೆಪಿ ಗೆಲ್ಲೋದಿಕ್ ಆಗ್ಲಿಲ್ಲ ಅನ್ನುವಂಥ ಹಿನ್ನೆಲೆಯಲ್ಲಿ ಅವಧೇಶ್ ಪ್ರಸಾದ್ ಗೆಲುವು ಬಹಳ ಮಹತ್ವದ್ದಾಗಿದೆ. ಇನ್ನು ಎರಡನೇದಾಗಿ ಅವಧೇಶ್ ಪ್ರಸಾದ್ ಹಿರಿಯ ದಲಿತ ನಾಯಕ, ಆದ್ರೆ ಅವರು ಸಾಮಾನ್ಯ ಕ್ಷೇತ್ರದಿಂದ ಗೆದ್ದು ಬಂದಿದ್ದಾರೆ. ಅಂಥವರನ್ನ ಈಗ ಲೋಕಸಭೆಯ ಡೆಪ್ಯೂಟಿ ಸ್ಪೀಕರ್ ಸ್ಥಾನಕ್ಕೆ ಅಭ್ಯರ್ಥಿಯನ್ನಾಗಿ ಮಾಡೋ ಮೂಲಕ ಇಂಡಿಯಾ ಒಕ್ಕೂಟ ನೀಡಲಿರುವಂತಹ ಸಂದೇಶ ಸರ್ಕಾರಕ್ಕೆ ಸವಾಲಾಗಲಿದೆ. ದಲಿತ ಅಭ್ಯರ್ಥಿಯನ್ನ ಕಣಕ್ಕಿಳಿಸೋ ಮೂಲಕ ಬಿಜೆಪಿಯು ಸೇರಿದಂತೆ ಎನ್ ಡಿ ಎ ಅದನ್ನ ನಿರಾಕರಿಸೋದಿಕ್ ಆಗದಂತೆ ಕಟ್ಟಿ ಹಾಕುವಂತಹ ಉದ್ದೇಶ ವಿಪಕ್ಷಗಳದ್ದು. ಅವಧೇಶ್ ಅವರನ್ನ ಕಣಕ್ಕಿಳಿಸಿದ್ರೆ ಅದು ಆಡಳಿತ ಪಕ್ಷಕ್ಕೆ ಸೆಡ್ಡು ಹೊಡೆಯುವ ಪರಿಣಾಮಕಾರಿ ತಂತ್ರವಾಗುತ್ತೆ. ಈಗಾಗಲೇ ಸ್ಪೀಕರ್ ಹುದ್ದೆ ವಿಚಾರದಲ್ಲೂ ಕೂಡ ಬಿಜೆಪಿ ನಿಲುವಿಗೆ ವಿರೋಧ ವ್ಯಕ್ತಪಡಿಸಿ ಇಂಡಿಯಾ ಒಕ್ಕೂಟ ತನ್ನ ಅಭ್ಯರ್ಥಿಯನ್ನ ಕಣಕ್ಕಿಳಿಸಿತ್ತು. ಸೋಲೋದ್ ಗೊತ್ತಿದ್ರೂ ಕೂಡ ಆಡಳಿತ ಪಕ್ಷದ ನಿಲುವಿಗೆ ಆ ಮೂಲಕ ಸಾಂಕೇತಿಕ ವಿರೋಧವನ್ನು ವ್ಯಕ್ತಪಡಿಸಲಾಗಿತ್ತು. ಡೆಪ್ಯೂಟಿ ಸ್ಪೀಕರ್ ಹುದ್ದೆಯನ್ನ ಎನ್ ಡಿ ಎ ವಿಪಕ್ಷಗಳಿಗೆ ಬಿಟ್ಟುಕೊಡುವಂತಹ ಮನಸ್ಥಿತಿಯಲ್ಲಿ ಇಲ್ಲ. ತಮ್ಮ ಕೂಟದವರಿಗೆ ಕೊಡೋದಕ್ಕೆ ಅದು ಉದ್ದೇಶಿಸಿದ್ದು ಟಿಡಿಪಿಗೆ ಹೋಗುವಂತ ಸಾಧ್ಯತೆ ಹೆಚ್ಚಾಗಿದೆ. ಎರಡ್ ಸಾವಿರದ ಹದಿನಾಲ್ಕಕ್ಕೂ ಮುಂಚಿನ ಹದಿನಾರು ಲೋಕಸಭೆಗಳಲ್ಲಿ ಎರಡು ಬಾರಿ ಮಾತ್ರನೇ ಆಡಳಿತ ಪಕ್ಷದವರೇ ಡೆಪ್ಯೂಟಿ ಸ್ಪೀಕರ್ ಕೂಡ ಆದಿದ್ದಿತ್ತು. ಆದ್ರೆ ಉಳಿದ ಹದಿನಾಲ್ಕು ಲೋಕಸಭೆಗಳಲ್ಲಿ ಆ ಸ್ಥಾನವನ್ನ ವಿರೋಧ ಪಕ್ಷಗಳಿಗೆ ಬಿಟ್ಟುಕೊಡ್ಲಾಗಿತ್ತು. ಆದ್ರೆ ಈ ಸಂಪ್ರದಾಯವನ್ನ ಎರಡ್ ಸಾವಿರದ ಹದಿನಾಲ್ಕರಲ್ಲಿ ಮುರಿದಿದ್ದು ಬಿಜೆಪಿ. ಆಗ ಅದು ಡೆಪ್ಯೂಟಿ ಸ್ಪೀಕರ್ ಹುದ್ದೆಯನ್ನ ವಿಪಕ್ಷಕ್ಕೆ ನೀಡದೆ ತನ್ನ ಮಿತ್ರ ಪಕ್ಷ ಎ I A D M K ಬಿಟ್ಕೊಟ್ಟಿತ್ತು. ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ಮತ್ತೆ ಅಧಿಕಾರಕ್ಕೆ ಬಂದ ಬಳಿಕ ಅಂತೂ ಆ ಹುದ್ದೆಯನ್ನ ಸಂವಿಧಾನದ ಆಶಯಕ್ಕೆ ವಿರುದ್ಧವಾಗಿ ಖಾಲಿನೇ ಉಳಿಸ್ಕೊಂಡು ಬರ್ಲಾಯ್ತು.
ಇತಿಹಾಸದಲ್ಲಿಯೇ ಡೆಪ್ಯೂಟಿ ಸ್ಪೀಕರ್ ಇಲ್ಲದೇನೆ ಅವಧಿ ಮುಗಿಸಿದ ಲೋಕಸಭೆ ಅದಾಯ್ತು. ಈಗ ಮತ್ತೆ ಹದಿನೆಂಟನೇ ಲೋಕಸಭೆಯಲ್ಲಿಯೂ ಕೂಡ ಅದನ್ನ ತುಂಬುವಂತ ಯಾವ ಸುಳಿವನ್ನು ಬಿಜೆಪಿ ನೀಡಿಲ್ಲ. ಮಾತ್ರ ಅಲ್ಲದೆ ವಿಪಕ್ಷಕ್ಕೆ ನೀಡೋದಕ್ಕೂ ಕೂಡ ಅದು ನಿರಾಕರಿಸಿದೆ. ಈ ಎಲ್ಲ ಹಿನ್ನೆಲೆಯಲ್ಲಿ ಅವಧೇಶ್ ಅವರ ಹೆಸರಿನೊಂದಿಗೆ ಪ್ರತಿಪಕ್ಷಗಳು ಪ್ರಬಲ ರಾಜಕೀಯ ಸವಾಲೊಡ್ಡೋದಕ್ಕೆ ಮುಂದಾಗಿವೆ. ಅವಧೇಶ್ ಅವರನ್ನ ಲೋಕಸಭೆಯ ಉಪ ಸ್ಪೀಕರ್ ಮಾಡುವಂತೆ ಕೇಂದ್ರವನ್ನ ತೃಣಮೂಲ ಕಾಂಗ್ರೆಸ್ ಒತ್ತಾಯಿಸಿರೋದು ಕೂಡ ಇಂಡಿಯಾ ಒಕ್ಕೂಟದ ಉದ್ದೇಶಕ್ಕೆ ಬಲ ನೀಡಿದೆ. ಇದು ಇನ್ನೊಂದು ರೀತಿಯಲ್ಲಿ ದಲಿತ ನಾಯಕರನ್ನೇ ಮುಂದಿಟ್ಕೊಂಡು ಬಿಜೆಪಿ ಆಡ್ತಾ ಬಂದಿದ್ದಂಥ ಆಟಕ್ಕೂ ಅದರದ್ದೇ ರೀತಿಯಲ್ಲಿ ಪೈಪೋಟಿ ಒಡ್ಡುವಂತಹ ಪ್ರತಿತಂತ್ರನೂ ಆಗ್ಲಿದೆ. ಆದ್ರೆ ಈ ಲೋಕಸಭೆ ಅವಧಿಯಲ್ಲಾದ್ರೂ ಸರ್ಕಾರ ಈ ಸ್ಥಾನವನ್ನ ತುಂಬುತ್ತಾ ಅನ್ನೋದು ಇನ್ನೂ ಅನಿಶ್ಚಿತವಾಗಿದೆ. ಪ್ರತಿಪಕ್ಷಗಳು ಅವಧೇಶ್ ಪ್ರಸಾದ್ ಅವರನ್ನ ಡೆಪ್ಯೂಟಿ ಸ್ಪೀಕರ್ ಸ್ಥಾನಕ್ಕೆ ಅಭ್ಯರ್ಥಿಯಾಗಿಸುವಂತಹ ವಿಚಾರ ಮತ್ತು ಟಿಎಂಸಿ ಕೂಡ ಈ ಸಲ ಭಿನ್ನ ರಾಗ ಹಾಡದೆ ಅವಧೇಶ್ ಬೆನ್ನಿಗೆ ನಿಂತಿರೋದೇನೋ ಸರಿಯಾಗಿದೆ. ಆದ್ರೆ ಸಾಂವಿಧಾನಿಕವಾಗಿ ಕಡ್ಡಾಯವಾಗಿದ್ರು ಹದಿನೇಳನೇ ಲೋಕಸಭೆಯನ್ನ ಡೆಪ್ಯೂಟಿ ಸ್ಪೀಕರ್ ಇಲ್ಲದೇನೆ ಕಳೆದಿತ್ತು ಬಿಜೆಪಿ. ಈಗಲೂ ಆ ಸ್ಥಾನವನ್ನ ಭರ್ತಿ ಮಾಡೋದ್ರ ಬಗ್ಗೆ ಅದು ಏನು ನಿಲುವು ಹೊಂದಿದೆ ಅನ್ನೋದು ಇಲ್ಲಿ ಸ್ಪಷ್ಟ ಇಲ್ಲ. ಈ ಬಾರಿಯೂ ಅದನ್ನು ತುಂಬದೆ ಹಾಗೆ ಉಳಿಸೋದು ಅಷ್ಟು ಸುಲಭ ಇಲ್ಲ ಅಂತ ಅನಿಸ್ತಿದೆ. ಆದ್ರೆ ಬಿಜೆಪಿಯ ನಿಲುವನ್ನ ಸರ್ಕಾರ ರಚನೆಯಲ್ಲಿನ ಕಿಂಗ್ ಮೇಕರ್ ಪಕ್ಷಗಳಾದಂತಹ ಟಿಡಿಪಿ ಮತ್ತು ಜೆಡಿಯು ಒಪ್ಪಿಕೊಳ್ಳುತ್ತಲೇ ಇರೋವರೆಗೂ ಅದಕ್ಕೆ ಸಮಸ್ಯೆ ಇಲ್ಲ ಮತ್ತು ವಿಪಕ್ಷಗಳ ವಿರುದ್ಧ ಸಾಂಕೇತಿಕ ಮಾತ್ರ ಆಗತ್ತೆ. ಸಂವಿಧಾನದ ತೊಂಬತ್ ಮೂರನೇ ವಿಧಿ ಲೋಕಸಭೆ ಆದಷ್ಟು ಬೇಗ ಡೆಪ್ಯೂಟಿ ಸ್ಪೀಕರ್ ಹುದ್ದೆಯನ್ನ ತುಂಬಬೇಕು ಅಂತ ಕಡ್ಡಾಯಗೊಳಿಸಿದೆ. ಆದ್ರೂ ನಿರ್ದಿಷ್ಟ ಸಮಯದ ಚೌಕಟ್ಟಿನ ಬಗ್ಗೆ ಅದು ಏನನ್ನೂ ಹೇಳೋದಿಲ್ಲ. ಹಾಗಂತ ಈಗ ವಿಪಕ್ಷಗಳು ಸುಮ್ಮನೆ ಕೂರುವಂತ ಸ್ಥಿತಿಯಂತೂ ಇಲ್ಲ. ಡೆಪ್ಯೂಟಿ ಸ್ಪೀಕರ್ ಚುನಾವಣೆಯನ್ನ ಆದಷ್ಟು ಬೇಗ ನಡೆಸುವಂತೆ ಒತ್ತಾಯಿಸೋದಕ್ಕೂ ಕೂಡ ಇಂಡಿಯಾ ಒಕ್ಕೂಟ ಮುಂದಾಗಿದೆ. ಇಂಡಿಯಾ ಒಕ್ಕೂಟದ ಮೂರು ಪ್ರಮುಖ ಪಕ್ಷಗಳಾದಂತಹ ಕಾಂಗ್ರೆಸ್, ತೃಣಮೂಲ ಕಾಂಗ್ರೆಸ್ ಮತ್ತು ಎಸ್ ಪಿ ಈಗಾಗಲೇ ನಡೆಸಿರುವಂತಹ ಸಮಾಲೋಚನೆ ಬಹಳ ಮಹತ್ವವನ್ನು ಪಡೆದಿದ್ದು, ಬಲವಾದ ಸಂದೇಶ ಕಳುಹಿಸುವಂತಹ ನಿಟ್ಟಿನಲ್ಲಿ ಅವುಗಳ ಒಮ್ಮತದ ಅಭ್ಯರ್ಥಿ ಅವಧೇಶ್ ಆಗಿದ್ದಾರೆ. ಅವಧೇಶ್ ಅಯೋಧ್ಯೆಯಲ್ಲಿ ಗೆದ್ದವರಾಗಿರೋದ್ರಿಂದ ಮತ್ತು ಅವರು ದಲಿತ ನಾಯಕರಾಗಿರೋದ್ರಿಂದ ಅವರನ್ನ ನಿರಾಕರಿಸಿ ಅವರಿಗೆ ಎದುರಾಳಿಯಾಗಿ ಬೇರೊಬ್ಬರನ್ನ ಕಣಕ್ಕಿಳಿಸೋದು ಬಿಜೆಪಿಗೆ ಇಕ್ಕಟ್ಟಿನ ಸಂದರ್ಭ ಅಂತೂ ಆಗ್ಲಿದೆ. ಅಂಥ ಸಂದರ್ಭವನ್ನ ತಪ್ಪಿಸಿಕೊಳ್ಳೋದಿಕ್ಕೆ ಅದು ಹಿಂದಿನದೇ ರೀತಿಯ ಭಂಡತನದಿಂದ ಈ ಡೆಪ್ಯೂಟಿ ಸ್ಪೀಕರ್ ಹುದ್ದೆಗೆ ಆಯ್ಕೆ ವಿಚಾರಕ್ಕೆ ಸಮಯ ತೆಗೆದುಕೊಳ್ತಾ ಹೋಗುವಂತಹ ತಂತ್ರ ಅನುಸರಿಸಿದ್ರು ಕೂಡ ಅಚ್ಚರಿ ಇಲ್ಲ. ಡೆಪ್ಯೂಟಿ ಸ್ಪೀಕರ್ ಹುದ್ದೆಗೆ ಆಯ್ಕೆ ಮಾಡೋದಕ್ಕೆ ದಿನಾಂಕವನ್ನ ನಿಗದಿಪಡಿಸಬೇಕಾಗಿದ್ದು ಸ್ಪೀಕರ್ ಓಂ ಬಿರ್ಲಾ ಅವರು. ಹಾಗಾಗಿ ಈ ವಿಷಯವನ್ನ ಮುಂದೂಡ್ತಾ ಹೋಗೋದು ಬಿಜೆಪಿಗೆ ಸಾಧ್ಯ ಇದೆ. ಫೈಜಾಬಾದ್ ಲೋಕಸಭಾ ಕ್ಷೇತ್ರದಲ್ಲಿ ಬಿಜೆಪಿ ಎರಡು ಬಾರಿಯ ಸಂಸದರಾಗಿದ್ದಂತಹ ಲಲ್ಲು ಸಿಂಗ್ ಅವರ ಹ್ಯಾಟ್ರಿಕ್ ಕನಸನ್ನ ಮುರಿದು ಮೊದಲ ಸಲ ಸಂಸತ್ ಪ್ರವೇಶಿಸಿರುವಂತಹ ಅವಧೇಶ್ ಅದಕ್ಕೂ ಮೊದಲು ಅವರು ಒಂಬತ್ತು ಬಾರಿ ಶಾಸಕರಾಗಿ ಯುಪಿಯಲ್ಲಿ ಸಚಿವರಾಗಿ ಸುದೀರ್ಘ ರಾಜಕೀಯ ಅನುಭವವನ್ನು ಹೊಂದಿರುವವರು. ಅಯೋಧ್ಯೆಯಲ್ಲಿ ರಾಮ ಮಂದಿರ ಕಟ್ಟಿದ್ರಿಂದ ಗೆದ್ದೇ ಗೆಲ್ಲುವಂತಹ ಭ್ರಮೆಯಲ್ಲಿದ್ದಂತಹ ಬಿಜೆಪಿಗೆ ಅವಧೇಶ್ ಸರಿಯಾದಂತಹ ಏಟನ್ನೇ ಕೊಟ್ಟಿದ್ದಾರೆ. ಅವಧೇಶ್ ಪ್ರಸಾದ್ ಗೆಲುವು ಬಿಜೆಪಿಯ ಹಿಂದುತ್ವದ ಅಜೆಂಡಾ ಸೋಲನ್ನ ಸಂಕೇತಿಸುತ್ತೆ. ದಲಿತ ನಾಯಕನಾಗಿ ಸಾಮಾನ್ಯ ಸ್ಥಾನದಿಂದ ಅವ್ರು ಗೆದ್ದಿರೋದಂತೂ ಭಾರತೀಯ ರಾಜಕೀಯದ ಇತಿಹಾಸದಲ್ಲಿ ಅತ್ಯಂತ ಮಹತ್ವದ ವಿದ್ಯಮಾನ. ಸಂಸತ್ತಿನ ಈ ಅಧಿವೇಶನದಲ್ಲಿಯೇ ಡೆಪ್ಯೂಟಿ ಸ್ಪೀಕರ್ ಆಯ್ಕೆ ನಡೆಯಲಿದೆ ಅಂತ ನಿರೀಕ್ಷೆ ಮಾಡಲಾಗ್ತಾ ಇದೆ. ಆದ್ರೆ ಜುಲೈ ಮೂರರಂದು ಸಂಸತ್ತಿನ ಮೊದಲ ಅಧಿವೇಶನ ಮುಗಿಯುವ ಮೊದಲು ಡೆಪ್ಯೂಟಿ ಸ್ಪೀಕರ್ ಆಯ್ಕೆಗೆ ಸರ್ಕಾರ ಮುಂದಾಗದೆ ಹೋದ್ರೆ ಪ್ರತಿಪಕ್ಷಗಳು ಈ ಬಗ್ಗೆ ಲೋಕಸಭೆ ಸ್ಪೀಕರ್ಗೆ ಪತ್ರ ಬರೆಯಲಿವೆ ಅನ್ನುವಂಥ ಮಾಹಿತಿ ಕೂಡ ಇದೆ. ಸ್ಪೀಕರ್ಗೆ ಸಮಾನವಾದಂತಹ ಶಾಸಕಾಂಗ ಅಧಿಕಾರ ಡೆಪ್ಯೂಟಿ ಸ್ಪೀಕರ್ಗೂ ಕೂಡ ಇದೆ.
ಸಾವು, ಅನಾರೋಗ್ಯ ಅಥವಾ ಇನ್ನೇನಾದ್ರೂ ಕಾರಣದಿಂದ ಸ್ಪೀಕರ್ ಅನುಪಸ್ಥಿತಿಯಲ್ಲಿ ಡೆಪ್ಯೂಟಿ ಸ್ಪೀಕರ್ ಆಡಳಿತಾತ್ಮಕ ಅಧಿಕಾರವನ್ನ ಸಹ ವಹಿಸಿಕೊಳ್ತಾರೆ. ಜವಾಬ್ದಾರಿಯುತ ಪ್ರಜಾಸತ್ತಾತ್ಮಕ ಸಂಸತ್ತನ್ನ ನಡೆಸಲಿಕ್ಕಾಗಿಯೇ ಆಡಳಿತ ಪಕ್ಷವನ್ನ ಹೊರತುಪಡಿಸಿ ಬೇರೆ ಪಕ್ಷದಿಂದ ಲೋಕಸಭೆ ಉಪ ಸ್ಪೀಕರ್ ಅನ್ನ ಆಯ್ಕೆ ಮಾಡೋದು ಸಂಸದೀಯ ರೂಢಿಯಾಗಿದೆ. ಸಾಂಪ್ರದಾಯಿಕವಾಗಿ ಡೆಪ್ಯೂಟಿ ಸ್ಪೀಕರ್ ಸ್ಥಾನ ಅತಿ ದೊಡ್ಡ ವಿರೋಧ ಪಕ್ಷಕ್ಕೆ ಮೀಸಲಾಗಿದೆ. ಆದ್ರೆ ಎಲ್ಲಾ ಸರ್ಕಾರಗಳು ಈ ರೂಢಿಯನ್ನ ಅನುಸರಿಸಿಲ್ಲ ಅನ್ನೋದು ನಿಜ. ಅದಕ್ಕಿಂತ ಹೆಚ್ಚಾಗಿ ಡೆಪ್ಯೂಟಿ ಸ್ಪೀಕರ್ ಹುದ್ದೆನ ಖಾಲಿನೇ ಇಟ್ಟು ಬಿಜೆಪಿ ಆಟ ಆಡ್ತು ಅನ್ನೋದನ್ನ ನಾವು ನೋಡಿದೀವಿ. ಹಾಗಾಗಿ ಈಗ ವಿಪಕ್ಷ ಒಕ್ಕೂಟ ಅನುಸರಿಸುವಂತಹ ಒತ್ತಡ ತಂತ್ರ ಯಾವ ಬಗೆಯ ಪರಿಣಾಮ ಬೀರಬಲ್ಲದು ಮತ್ತು ಡೆಪ್ಯೂಟಿ ಸ್ಪೀಕರ್ ಹುದ್ದೆ ಸಂಪ್ರದಾಯದಂತೆ ವಿಪಕ್ಷದ ಪಾಲಾಗ್ಲಿದೆಯಾ ಅನ್ನೋದನ್ನ ನಾವು ಕಾದ್ ನೋಡ್ಬೇಕಾಗಿದೆ. ಇದೇ ಈ ಹೊತ್ತಿನ ಸ್ಪೆಷಲ್. ನೋಡ್ತಾ ಇರಿ VarthaBharati. ನಿಮ್ಮಿನ VarthaBharati ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂತಂದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ, ಹಾಗೆಲ್ಲೇ ಪಕ್ಕದಲ್ಲಿರುವ ಬೆಲ್ ಐಕಾನ್ನ ಪ್ರೆಸ್ ಮಾಡಿ.